ನಮಸ್ಕಾರ, ನಾನು ಡಾಕ್ಟರ್ CR Chandrashekar ಅಂತ, ರಿಟೈರ್ಡ್ ಪ್ರೊಫೆಸರ್, ನಿಮ್ಹಾನ್ಸ್ ಆಸ್ಪತ್ರೆ. ಮೂವತ್ತೊಂಬತ್ತು ವರ್ಷ ಕಾಲ ನಿಮ್ಹಾನ್ಸಲ್ಲಿ ಕೆಲಸ ಮಾಡಿ ಪ್ರೊಫೆಸರ್ ಆಗಿ, ಮೆಡಿಕಲ್ ಸೂಪ್ರೆಂಟ್ ಆಗಿ ಈಗ ರಿಟೈರ್ ಆಗಿದ್ದೇನೆ. ಮುಖ್ಯವಾಗಿ ಮನಸ್ಸು ಬಹಳ ಮುಖ್ಯ ರೀ. ಮನಸ್ಸು ಪ್ರಶಾಂತವಾಗಿದ್ದರೆ, ಮನಸ್ಸು ಪ್ರಸನ್ನವಾಗಿತ್ತು ಅಂತಂದರೆ ದೇಹ ಚೆನ್ನಾಗಿರುತ್ತೆ, ಆರೋಗ್ಯ ಚೆನ್ನಾಗಿರುತ್ತೆ, ಹಾಗೆ ನಮ್ಮ ಸಾಮರ್ಥ್ಯ ಗರಿಷ್ಠ ಮಟ್ಟಕ್ಕೆ ಹೋಗುತ್ತೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಏನಾಗಿದೆ ಅಂತಂದರೆ ಯಾರ ಮನಸ್ಸಿಗೂ ನೆಮ್ಮದಿ ಇಲ್ಲ, ಯಾರ ಮನಸ್ಸಿಗೂ ಸಂತೋಷ ಇಲ್ಲ. ಯಾಕೆಂತಂದರೆ ಆಸೆಗಳು ನೂರಾರು, ಹಾಗೆ ಒತ್ತಡಗಳು ಹಲವಾರು, ಹಾಗೆ ನಮ್ಮನ್ನು ಹೊಗಳೋರಿಗಿಂತ ತೆಗಳೋರೇ ಜಾಸ್ತಿ ಇರ್ತಾರೆ, ತಪ್ಪು ಮಾಡಿದ್ರೆ ಟೀಕೆ ಮಾಡೋರು ಇರ್ತಾರೆ. ಹಾಗಾಗಿ ಹಾಗೆ ಸಂಬಂಧಗಳು ಕುಟುಂಬದ ಒಳಗಡೆ ಮತ್ತು ಕುಟುಂಬದ ಹೊರಗಡೆ, ಈಗ ಯಾರಿಗೆ ಯಾರೋ ಏನೇನೋ ಸಂಸಾರ. ಗಂಡ ಹೆಂಡತಿಯ ಕ್ಷೇಮವನ್ನು ಕೇಳೋದಿಲ್ಲ, ನನ್ನ ಕ್ಷೇಮ ಅಂತ ಹೇಳ್ತಾರೆ. ಹಾಗೆ ಹೆಂಡತಿ ನನ್ನ ಕ್ಷೇಮ ಅಂತ ಹೇಳ್ತಾರೆ, ಗಂಡ ನೀನು ಚೆನ್ನಾಗಿದೆಯಪ್ಪ ಅಂತ ಕೇಳೋದಿಲ್ಲ. ಹಾಗೆ ಮಕ್ಕಳಿಗೆ ನಾವು ಬರೀ ಮಾರ್ಕ್ಸ್ ನೈಂಟಿ ತೆಗಿ, ನೈಂಟಿ ಫೈವ್ ತೆಗಿ, ಆಗಲೇ ನೀನು ಒಳ್ಳೆಯವನು ಅಂತ ಹೇಳಿ ಎಲ್ಲ ಕಡೆ ಒತ್ತಡ ಮತ್ತು ಪ್ರೀತಿಯ ಅಭಾವ ರೀ. ಹಣ ಇದೆ, ಸವಲತ್ತುಗಳಿದ್ದಾವೆ, ಹೆಚ್ಚಿನ ಜನ ಈಗ ಸ್ಕೂಟು ಕಾರ್ನಲ್ಲಿ ಓಡಾಡ್ತಾರೆ, ಒಳ್ಳೆ ಹೋಟೆಲಲ್ಲಿ ಹೋಗಿ ಊಟ ಮಾಡ್ತಾರೆ, ಆದರೆ ತೃಪ್ತಿ ಇಲ್ಲ. ಏನೇ ಇದ್ರೂ ಕೂಡ ತೃಪ್ತಿ ಇಲ್ಲ, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು, ಇನ್ನಷ್ಟು ಬೇಕು ಅಂತಾನೆ. ಆಮೇಲೆ ಕೆಲಸದ ಒತ್ತಡಗಳು, ನೀವೇನೇ ಉದ್ಯೋಗ ಮಾಡಿ ಉದ್ಯೋಗದಲ್ಲಿ ಇಲ್ಲ ಬಾಸ್ ಸರಿಯಾಗಿರೋದಿಲ್ಲ, ಅಥವಾ ಕೊಲೀಗ್ ಸರಿಯಾಗಿರೋದಿಲ್ಲ, ಕೆಲಸ ಜಾಸ್ತಿ ಇರುತ್ತೆ, ಹಾಗೆ ಮೆಚ್ಚುಗೆ ಮತ್ತು ರೆಕಗ್ನಿಷನ್ ಇಲ್ಲ. ಎಲ್ಲೋ ಅಪರೂಪಕ್ಕೆ ರೆಕಗ್ನಿಷನ್, ಅದೇನು ಐವತ್ತು ವರ್ಷ ಕಾಯಬೇಕು, ಮೂವತ್ತು ವರ್ಷ ಕಾಯಬೇಕು, ಆಯಾ ದಿವಸ ನೀನು ಒಳ್ಳೆ ಕೆಲಸ ಮಾಡಿದೆ ಅಂತ ಹೇಳೋರು ಯಾರೂ ಇಲ್ಲ. ಸೊ ಆ ದೃಷ್ಟಿಯಿಂದ ಇಡೀ ದೇಶದಲ್ಲಿ, ಇಡೀ ಪ್ರಪಂಚದಲ್ಲಿ ಈಗ ನಂಬರ್ ಒನ್ ಕಾಯಿಲೆ ಅಂತಂದರೆ ಡಿಪ್ರೆಷನ್ ಮತ್ತು ಆ್ಯಂಗ್ಸೈಟಿ, ಖಿನ್ನತೆ ಕಾಯಿಲೆ, ಹಾಗೆ ಭಯ ಆತಂಕದ ಕಾಯಿಲೆ. ಯಾಕೆ ನಮ್ಮ ದೇಶದಲ್ಲಿ ಖಿನ್ನತೆ ಅಂದರೆ ಏನು, ಭಯ ಗೊತ್ತಿದೆ. ಇವಾಗ ಹುಲಿ ಕಂಡ್ರೆ ಭಯ ಪಡ್ತೇವೆ, ಹಾವು ಕಂಡ್ರೆ ಭಯ ಪಡ್ತೇವೆ, ಅಥವಾ ಟ್ರಾಫಿಕ್ನಲ್ಲಿ ಸ್ಪೀಡಾಗಿ ಹೋಗ್ತಿತ್ತು ಅಂತಂದರೆ ಎಲ್ಲಿ ಆಕ್ಸಿಡೆಂಟ್ ಆಗುತ್ತೆ ಅನ್ನೋ ಭಯ. ಆದರೆ ಭಯದ ಕಾಯಿಲೆ ಏನು ಅಂತ ಗೊತ್ತಿಲ್ಲ. ಹಾಗೆ ದುಃಖ ಆಗುತ್ತೆ, ದುಃಖ ಯಾವಾಗ ಕಾಯಿಲೆ ಆಗುತ್ತೆ ಗೊತ್ತಿಲ್ಲ. ಭಯವಾಗಲಿ ದುಃಖವಾಗಲಿ ಅಗತ್ಯಕ್ಕಿಂತ ಹೆಚ್ಚಾದಾಗ ಅವಾಗೇನಾಗುತ್ತೆ, ನಿದ್ದೆ ಬರೋದಿಲ್ಲ, ಊಟ ಸೇರೋದಿಲ್ಲ, ಹಾಗೆ ದೇಹದ ಎಲ್ಲ ಕೆಲಸ ಕಾರ್ಯಗಳು ವ್ಯತ್ಯಾಸ ಆಗುತ್ತೆ, ಹಾರ್ಮೋನುಗಳು ವ್ಯತ್ಯಾಸ ಆಗುತ್ತೆ.
ಇನ್ಸುಲಿನ್ ಕಮ್ಮಿ ಆಗುತ್ತೆ, ಡಯಾಬಿಟಿಸ್ ಬರ್ತದೆ. ಅಡ್ರಿನಲಿನ್ ಜಾಸ್ತಿ ಆಗುತ್ತೆ, ಸಿಟ್ಟು ಕೋಪ, ಬಿ ಪಿ ಜಾಸ್ತಿ ಆಗುತ್ತೆ. ಪ್ಯಾರಾಥೈರಾಯ್ಡ್ ಕಮ್ಮಿ ಆಗುತ್ತೆ, ಮೂಳೆಗಳು ಜೊಳ್ಳಾಗುತ್ತೆ. ಹಾಗೆ ಥೈರಾಯ್ಡ್ ಕಮ್ಮಿ ಆಗುತ್ತೆ, ಇಡೀ ದೇಹದ ಶಕ್ತಿ ಸಾಮರ್ಥ್ಯ ಕಮ್ಮಿ ಆಗುತ್ತೆ. ಹೀಗಾಗಿ ಮಾನಸಿಕ ಒತ್ತಡದಿಂದ, ಸ್ಟ್ರೆಸ್ಸಿಂದಾಗಿ ಅನೇಕ ಮನೋದೈಹಿಕ ಕಾಯಿಲೆಗಳು, ಎಂಬತ್ತು ಪರ್ಸೆಂಟು ಕಾಯಿಲೆಗಳು ಬರಲಿಕ್ಕೆ ಕಾರಣ ಪ್ರಕ್ಷುಬ್ಧ ಮನಸ್ಸೇ. ಸ್ಟಾರ್ಟಿಂಗ್ ಬರೀ ತಲೆನೋವು ಅಥವಾ ನಿದ್ದೆಹೀನತೆಯಿಂದ ಹಿಡಿದು ಕ್ಯಾನ್ಸರ್ ತನಕನೂ ಕಾಯಿಲೆಗಳು ಬರಲಿಕ್ಕೆ ಪ್ರಕ್ಷುಬ್ಧ ಮನಸ್ಸೇ ಕಾರಣ. ಈಗ ನೋಡಿ, ಹಾರ್ಟ್ ಅಟ್ಯಾಕ್ ಎಲ್ಲ ಕಡೆ ಆಗ್ತಾ ಇದೆ, ಹಾರ್ಟ್ ಅರೆಸ್ಟ್ ಆಗ್ತಾ ಇದೆ. ಇದ್ದಕ್ಕಿದ್ದಾಗ ಕುಸಿದು ಬೀಳ್ತಾರೆ, ಇಲ್ಲ, ನೆಕ್ಸ್ಟ್ ಮಿನಿಟ್ ಇಲ್ಲ. ಯಾಕೆ ಹೃದಯ ಅಷ್ಟು ದುರ್ಬಲ ಆಗ್ತಿದೆ ಅಂತಂದರೆ, ಪುನಃ ನಾವು ಈ ಆಸೆಗಳ ಒತ್ತಡದಲ್ಲಿ ನಿರಾಶೆ ಪಟ್ಕೊಳ್ತೇವೆ, ಹತಾಶೆ ಪಟ್ಕೊಳ್ತೇವೆ. ಹಾಗೆ ನೆಗೆಟಿವ್, ಏ ಯಾರೂ ಸರಿಯಾಗಿಲ್ಲ, ಯಾರೂ ಒಳ್ಳೆಯವರಲ್ಲ, ನಾನು ಉದ್ಧಾರ ಆಗೋದಿಲ್ಲ, ಈ ಥರ ನೆಗೆಟಿವ್ ಆಲೋಚನೆಗಳಿಂದಾಗಿ ಬಹುತೇಕ ಜನ ಮನಸ್ಸಿಗೆ ಘಾಸಿ ಮಾಡ್ಕೊಳ್ತಾರೆ. ಹಾಗೆ ಮನಸ್ಸಿಗೆ ಈ ಥರ ಕಾಯಿಲೆ ಬಂದಾಗ ಮನೋವೈದ್ಯರ ತಗೋಬೇಕು ಅನ್ನೋ ಕಲ್ಪನೆಯೂ ಇಲ್ಲ ನಮ್ಮಲ್ಲಿ. ಯಾಕೆ ನಾನು ಮನೋವೈದ್ಯನಾದಾಗ ಐವತ್ತೆರಡು ವರ್ಷಗಳ ಹಿಂದೆ ಕರ್ನಾಟಕಕ್ಕೆ ಕೇವಲ ಐದೇ ಜನ ಮನೋವೈದ್ಯರು, mental hospital Dharwad, mental hospital Bengaluru. ಈಗ ಐನೂರು ಜನ ಸೈಕ್ಯಾಟ್ರಿಸ್ಟ್ ಇದ್ದರೂ ಕೂಡ ಕರ್ನಾಟಕದಲ್ಲಿ ಜನ ಮನೋವೈದ್ಯರ ತಗೋಲಿಕ್ಕೆ ಹೆದರ್ತಾರೆ. ಸರ್ ಹೋಗ್ಬಿಟ್ರೆ ನಮಗೆ ಲೇಬಲ್ ಕಟ್ಬಿಡ್ತಾರೆ, ಇವನು ಹುಚ್ಚ, ಇವನು ಸಿ ಬೈಟು, ಕ್ರ್ಯಾಕು ಅಥವಾ ದುರ್ಬಲ ಮನಸ್ಸನ್ನು ಅಂತ ಹೇಳ್ತಾರೆ ಅಂತೇಳಿ ಅನೇಕರು ಮಾನಸಿಕ ಕಾಯಿಲೆಗಳು ಬಂದಾಗ, ಡಿಪ್ರೆಷನ್ನು, ಆ್ಯಂಗ್ಸೈಟಿನೋ, ಭ್ರಮೆಯ ಕಾಯಿಲೆಗಳು ಬಂದಾಗ ಚಿಕಿತ್ಸೆ ಬರಲ್ಲ. ಹಾಗೆ ಇನ್ನೊಂದು, ಈಗ ಈ ಚಟಗಳು ಮೊಬೈಲಿಂದ ಹಿಡಿದು ಆಲ್ಕೋಹಾಲು, ಟೊಬ್ಯಾಕೊ, ಗುಟ್ಕಾ, ಖೈನಿ ಅಥವಾ ಗ್ಯಾಂಬ್ಲಿಂಗು, ಜೂಜಾಟ, ಬೆಟ್ಟಿಂಗ್ ಕಟ್ಟೋದು. ಈಗ ಟಿ ವಿ ಟಿ ವಿನಲ್ಲಿ, ಆನ್ಲೈನಲ್ಲಿ ಇವೆಲ್ಲ ಬೆಟ್ಟಿಂಗ್ ಶುರುವಾಗಿದೆ, ಗ್ಯಾಂಬ್ಲಿಂಗ್ ಶುರುವಾಗಿದೆ. ಆಸೆ, ಆಡು ನಲ್ವತ್ತು ಸಾವಿರ ಸಿ ಗೆಲ್ತೀಯ, ಒಂದು ಲಕ್ಷ ಗೆಲ್ತೀಯ ಅಂತ ಆಡಿಸ್ತಾರೆ, ಅವರೇ ಸಾಲ ಕೊಡ್ತಾರೆ, ಆಮೇಲೆ ನಲ್ವತ್ತು ಲಕ್ಷ ಕಳ್ಕೊಳ್ತೇನೆ. ಈ ರೀತಿ ಇಡೀ ಜನಜೀವನ ಒತ್ತಡಮಯವಾಗಿದೆ. ಹಾಗಾಗಿ ಮತ್ತು ಸಂಬಂಧಗಳು ಸಂಬಂಧಗಳು ಭಾಳ ಶಿಥಿಲ ಆಗ್ತಾ ಇದೆ. ಇನ್ನೊಬ್ಬರಿಗೆ ದಯೆ ತೋರಿಸ್ಬೇಕು, ಇನ್ನೊಬ್ಬರಿಗೆ ಪ್ರೀತಿ ತೋರಿಸ್ಬೇಕು ಅನ್ನೋದು ಬಿಟ್ಟು ಯಾರಿಂದ ಯಾರಿಗೆ ಲಾಭ, ನನ್ನಿಂದ ಬೇರೆಯವ್ರ ಲಾಭ ಆಗುತ್ತೆ ಯೋಚನೆ ಮಾಡಿದ್ರೆ ಬೇರೆಯವ್ರು ನನಗೆ ಲಾಭ ಕೊಡ್ತಾರ, ನನಗೆ ಅನುಕೂಲ ಮಾಡಿಕೊಡ್ತಾರ, ಈ ಥರ ಅತಿಯಾದಂಥ ನಿರೀಕ್ಷೆಗಳು. ಅದು ಗಂಡ ಹೆಂಡತಿ ನಡುವೆ ನಿರೀಕ್ಷೆ ಇರ್ಬೋದು, ತಂದೆ ತಾಯಿ ಮಕ್ಕಳ ನಡುವೆ ನಿರೀಕ್ಷೆ ಇರ್ಬೋದು, ಕೊಲೀಗ್ಸ್ ನಡುವೆ ನಿರೀಕ್ಷೆ ಇರ್ಬೋದು. ಹಾಗಾಗಿ ನಾನು ಮನೋವೈದ್ಯನಾಗಿ ಕಳೆದ ಐವತ್ತು ವರ್ಷಗಳಲ್ಲಿ ನೋಡ್ತಾ ಇರ್ತಕ್ಕಂಥದ್ದು ಅಂದರೆ ನೂರಕ್ಕೆ ಮೂವತ್ತು ಪರ್ಸೆಂಟ್ ಜನಕ್ಕೆ ಖಿನ್ನತೆಯ ಆತಂಕ ಇದೆ. ಜೊತೆಗೆ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಿದ್ದಾರೆ, ಜನ ಸಾಯ್ತಿದ್ದಾರೆ. ಸರ್ ಬದುಕು ಬೇಡ ಸರ್, ಯಾಕೆ ಸರ್ ಬದುಕಿರಬೇಕು, ಈ ನೋವು ಪಟ್ಕೊಂಡು, ಈ ಅನುಮ ಅವಮಾನ ಪಟ್ಕೊಂಡು ಅದರಲ್ಲಿ ಮೂವತ್ತೈದು ವರ್ಷ ಕೆಳಪಟ್ಟವರಲ್ಲಿ ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ. ಈಗ ಹಾರ್ಟ್ ಅಟ್ಯಾಕ್ ಕೂಡ ಮೂವತ್ತೈದು ವರ್ಷ ಕೆಳಪಟ್ಟವರು ಜಾಸ್ತಿ ಆಗ್ತಾ ಇದೆ, ಆತ್ಮಹತ್ಯೆಗಳು ಜಾಸ್ತಿ ಆಗ್ತಾ ಇದೆ. ಮತ್ತು ಸ ಜನಗಳಿಗೆ ಕಷ್ಟ ಬಂದರೆ ಎದುರಿಸಬೇಕು ಅಂತಕ್ಕಂಥ ಸಾಮರ್ಥ್ಯ ಇಲ್ಲ. ಸುಖದಲ್ಲಿ ಬೆಳೀತೇವೆ, ಒಂದೇ ಮಗ, ಒಬ್ಬ ಒಬ್ಬಳೇ ಮಗಳು, ಏನೂ ಕಷ್ಟ ಇಲ್ಲ, ಅವ್ರ ಜೀವನದ ಕಷ್ಟ ನಷ್ಟಗಳನ್ನು ಹೇಳ್ಕೊಳ್ಳೋದೇ ಇಲ್ಲ. ಹಾಗಾಗಿ ಒಂದು ಸಣ್ಣ ಕಷ್ಟ ಬರಲಿ, ಸಣ್ಣ ನೋವಾಗಲಿ, ಚೆನ್ನಾಗಿ ಬದುಕುವುದರಲ್ಲಿ ಆಸಕ್ತಿನ ಕಳ್ಕೊಳ್ತಾರೆ, ಸಾವಿಗೆ ಶರಣಾಗ್ತಿದ್ದಾರೆ. ಆಗ ಕ್ವಿಕ್, ಈ ಕ್ಷಣ ಖುಷಿ ಪಡಬೇಕಷ್ಟೆ, ಅದು ಅಕ್ರಮವೇ ಸಕ್ರಮವೇ ಗೊತ್ತಿಲ್ಲ. ಹೀಗಾಗಿ ಇಡೀ ದೇಶದಲ್ಲಿ ಒಂದು ಜೀವನ ಶೈಲಿ ಕಾಯಿಲೆಗಳು ಜಾಸ್ತಿ ಆಗ್ತಾಯಿದೆ. Diabetes, B P, thyroid, cancer ಇವೆಲ್ಲ. ಇನ್ನೊಂದು ಕಡೆ ಮಾನಸಿಕ ಕಾಯಿಲೆಗಳು ಜಾಸ್ತಿ ಆಗ್ತಾ ಇದೆ. ಹಾಗಾಗಿ ಹೇಗೆ ಜೀವನ ಮಾಡ್ಬೇಕು ಸರ್? ಒಂದು ತೃಪ್ತಿ, ಇವತ್ತು ಏನು ಊಟ ಸಿಕ್ತು ತೃಪ್ತಿ, ಏನು ಬಟ್ಟೆ ಹಾಕ್ಕೊಂಡಿದ್ರೆ ಅದ್ರ ಬಗ್ಗೆ ತೃಪ್ತಿ, ಈ ಬಟ್ಟೆ ಚೆನ್ನಾಗಿಲ್ಲ, ಮಾಡಿದ ಊಟ ಚೆನ್ನಾಗಿಲ್ಲ, ಅಥವಾ ಯಾರಿಂದ ಎಷ್ಟು ಪ್ರೀತಿ ಸಿಕ್ತು, ಎಷ್ಟು ಗೌರವ ಸಿಕ್ತು, ಎಷ್ಟು ಸಿಕ್ಕುತ್ತೋ ಅದರಲ್ಲಿ ಲಭ್ಯದಲ್ಲಿ ತೃಪ್ತಿ ಪಡೋದನ್ನ ಕಲಿಬೇಕು. ಹಾಗೆ ಅತೃಪ್ತಿ ಇತ್ತು ಅಂತಂದರೆ ಅದೇ ಸ್ಟ್ರೆಸ್ಸಿನ ಮೂಲ ಆಗುತ್ತೆ. ಹಾಗೆ ಇನ್ನೊಬ್ಬರನ್ನ ಗೌರವಿಸ್ತಕ್ಕಂಥದ್ದು, ನಮಗೆಲ್ಲ ಬೇರೆಯವ್ರು ನಮ್ಮನ್ನು ಗೌರವಿಸ್ಬೇಕು ಅಂತ ಆಸೆ ಇದೆ, ಅದು ನಾವು ಇನ್ನೊಬ್ಬರನ್ನ ಗೌರವಿಸೋದಿಲ್ಲ. ಮನೆಯಲ್ಲಿ ಮಕ್ಕಳೇ ತಂದೆ ತಾಯಿನ ಗೌರವಿಸೋದಿಲ್ಲ, ಅಜ್ಜಿ ತಾತನ ಗೌರವಿಸೋದಿಲ್ಲ, ಇವರೆಲ್ಲ ಕೂಳಿಗೆ ದಂಡ, ಸುಮ್ಮನೆ ಬದುಕಿದ್ದಾರೆ, ಬೇಗ ಸಾಯಬಾರದೆ ಅಂತ. ಸೊ ಅದೃಷ್ಟಿಯಿಂದ ಮಾನವೀಯ ಗುಣಗಳು ಈಗ ಬಹಳ ಕಡಿಮೆ ಆಗ್ತಾ ಇದೆ, ಬರೀ ರಾಕ್ಷಸೀಯ ಗುಣಗಳು ಜಾಸ್ತಿ ಆಗ್ತಾ ಇದೆ. ಹಾಗೆ ನಾನು ಕ್ಷೇಮ, ನಾನು ಕ್ಷೇಮ, ನೀವು ಕ್ಷೇಮವೇ ಅಂತ ಕೇಳ್ತಕ್ಕಂಥ, ಈಗ ನಾವು ಹಿಂದೆ ಕಾರ್ಡ್ ಬರೀತಿದ್ದಾಗ ಕ್ಷೇಮ ಅಂತ ಬರೀತಿದ್ವಿ, ಹಾಗೆ ನಾವು ಕ್ಷೇಮ, ನೀವು ಕ್ಷೇಮವೇ. ಈಗ ಪತ್ರವೂ ಇಲ್ಲ, ಎಂಥದ್ದು ಇಲ್ಲ, hello hello how are you ಅಷ್ಟೇ. ಹಾಗಾಗಿ ಈ ಒಂದು ಸಂದಿಗ್ಧ ಪರಿಸ್ಥಿತಿಯಲ್ಲಿ ಮುಖ್ಯವಾಗಿ ನಮ್ಮ ಮಕ್ಕಳಿಗೆ, ಹದಿ ವಯಸ್ಸಿನವರಿಗೆ ಒಂದು ಮಾರ್ಕ್ಸ್ ಬೇಕು ಅಥವಾ ಎಜುಕೇಷನ್ ಬೇಕು, ಹಾಗೆ ಜೀವನವನ್ನು ಹೇಗೆ ಮಾಡಬೇಕು ಅಂತ ಕಲಿಸ್ಬೇಕ್ರಿ. ಇದನ್ನು ಜೀವನ ಕೌಶಲ ಅಂತೇವೆ. ಜೀವನ ಕೌಶಲ ಅಂತಂದರೆ ಹೇಗೆ ಸಕ್ರಮವಾಗಿ ಅಗತ್ಯವಾದ ಹಣವನ್ನು ಸಂಪಾದನೆ ಮಾಡಬೇಕು, ಹಾಗೆ ಮಾಡಿದ ಸಂಪಾದನೆನ ಹೇಗೆ ವಿಚಕ್ಷಣೆಯಿಂದ ಖರ್ಚು ಮಾಡಬೇಕು. ಈಗ ಸುಮ್ಮನೆ ಜನ ಸಾಲ ಮಾಡ್ತಾರೆ, ಸಾಲ ಸಿಗುತ್ತೆ ಅಂದರೆ ಸಾಲ ಮಾಡೋದು, ಸಾಲ ಕಟ್ಟೋಕ್ಕಾಗಲ್ಲ, ಸಾಲ ವಾಪಸ್ ಕೊಡೋಕ್ಕಾಗಲ್ಲ, ಆಮೇಲೆ ಗೋಳಾಡೋದು ಗೋಳಾಡೋದು. ಹಾಗಾಗಿ ಟೈಮ್ ಮ್ಯಾನೇಜ್ಮೆಂಟ್, ಸಮಯದ ನಿರ್ವಹಣೆ, ಮನಿ ಮ್ಯಾನೇಜ್ಮೆಂಟ್, ಹಣದ ನಿರ್ವಹಣೆ, ಜೊತೆಗೆ ಜನಗಳ ನಿರ್ವಹಣೆ. ಹಾಗೆ ಸಮಾಜದಲ್ಲಿ ನಾವು ಒಟ್ಟಿಗೆ ಬದುಕಬೇಕ್ರಿ, ನಾವು ಒಂಟಿಯಾಗಿ ಬದುಕೋದಕ್ಕೆ ಸಾಧ್ಯ ಇಲ್ಲ. ಒಂಟಿ ಥರ ಒಂದು ಶಾಪ. ಈಗ ಅನೇಕರಿಗೆ ನಾನು ಒಂಟಿ ಸರ್, ಸರಿ ಬೇಕಾದಷ್ಟು ಜನ ಇದ್ದಾರೆ, ಅವ್ರ ಪಾರ್ಟಿ ಇದ್ದಾರೆ, ನನಗೆ ಯಾರೂ ಇಲ್ಲ. ಹಾಗೆ ಕಷ್ಟ ಸುಖವನ್ನು ಹೇಳ್ಕೊಳ್ಳೋದಕ್ಕೆ ಈಗ ಜನ ಸಿಗಲ್ಲ.
ಕಷ್ಟ ಸುಖ ಹೇಳ್ಕೊಡೋಕ್ಕೆ ಜನ ಸಿಗೋದಿಲ್ಲ, ಮಾತಾಡೋದಿಲ್ಲ. ಹಾಗಾಗಿ ವಿಶ್ವ ಆರೋಗ್ಯ ಸಂಸ್ಥೆ ಈಗ ಮೂರೇ ಸರಳವಾದಂಥ ಸೂತ್ರ ಕೊಟ್ಟಿದೆ: ಟಾಕ್, ವಾಕ್ ಮತ್ತು ವರ್ಕ್. ಮಾತಾಡಬೇಕು. ಒಂದು ಪಾರ್ಕ್ ಹೋಗಿ ಹಲೋ ಚೆನ್ನಾಗಿದ್ದೀರಾ, ನಮಸ್ಕಾರ, ನಿಮ್ಮ ಮನೆಯಲ್ಲಿದೆ, ಅವರು ನೀವ್ಯಾರು, ನಿಮ್ಮ ಮನೆಯಲ್ಲಿದೆ, ಆಮೇಲೆ ಒಂದು ವಾರ ಆದಮೇಲೆ ಫ್ರೆಂಡ್ಸ್ ಆಗಿಬಿಡ್ತೀವಿ ರೀ, ಮಾತುಕತೆ. ಆಮೇಲೆ ಮನೆ ಒಳಗಡೆ ಈಗ ಮಾತೇ ಇಲ್ಲ. ಗಂಡ ಹೆಂಡತಿ ಜೊತೆ ಮಾತಾಡಲ್ಲ, ಹೆಂಡತಿ ಗಂಡನ ಜೊತೆ ಮಾತಾಡಲ್ಲ, ವಯಸ್ಸಾದ ತಂದೆ ತಾಯಿಗಳ ಜೊತೆ ಮಗ ಸೊಸೆ ಮಾತಾಡಲ್ಲ. ಸೊ ಒಂದು ಮಾತಾಡಬೇಕು. ಮಾತಾಡೋದ್ರ ಮುಖಾಂತರ ಕಷ್ಟ ಸುಖಗಳು ಈಚೆ ಬರ್ತವೆ. ನೀವು ಚೆನ್ನಾಗಿದ್ದೀರಾ, ಹೇಗೆ, ನಾನೇನು ಮಾಡ್ಬೇಕು ಹೇಳಿ. ಹಾಗೆ ಇನ್ನೊಂದು ವಾಕ್. ಇವತ್ತು ಅನೇಕರು ಸೋಮಾರಿ ಜೀವನ, ಕೂತಲ್ಲೇ ಎಲ್ಲ ಆಗಬೇಕು. ಈಗ ಅಡಿಗೆ ಮನೆಗೆ ಹೋಗೋಂಗಿಲ್ಲ, ಸ್ವಿಗ್ಗಿಗೆ ಆರ್ಡರ್ ಮಾಡಿ ಎರಡು ನಿಮಿಷದಲ್ಲಿ ಊಟ ಬರ್ತದೆ, ತಿನ್ಬಿಟ್ಟು ಪುನಃ ಮನೆ ಕೊಡೋದು, ಕೂತಿರೋದು. ಹಾಗಾಗಿ ಶರೀರನ ಚಲಿಸಬೇಕು. ನಮ್ಮ ದೇಹದ ಐದು ಲೀಟ್ರ್ ಬ್ಲಡ್ ಇದೆ, ರಕ್ತ ಇದೆ, ಅದು ಚಲಿಸ್ತಾ ಇರಬೇಕು. ಪ್ರತಿ ಸೆಕೆಂಡು ಹೃದಯ ಮಿಡಿಬೇಕ್ರಿ. ಅವಾಗ ಮಿಡಿದಾಗ ರಕ್ತ ದೇಹದ ಮೂಲೆ ಮೂಲೆಗೆ ಹೋಗುತ್ತೆ, ಮೆದುಳಿಗೆ ಹೋಗುತ್ತೆ. ಇಲ್ಲಾಂತಂದರೆ ಮೆದುಳು ಘಾಸಿಗೊಳಗಾಗುತ್ತೆ, ಹೃದಯ ಘಾಸಿಗೊಳಗಾಗುತ್ತೆ. ಆ ದೃಷ್ಟಿಯಿಂದ ಟಾಕ್, ವಾಕ್ ಆ್ಯಂಡ್ ವರ್ಕ್. ಅನೇಕರು ಏನೂ ಮಾಡ್ದೇನೆ ಅವರಿಗೆ ಸಂಬಳ ಬೇಕು, ಹೆಚ್ಚು ಶ್ರಮ ಪಡಬಾರ್ದು, ಶ್ರಮವಿಲ್ಲದೆ ಸಂಪಾದನೆ ಮಾಡುವುದು ಹೇಗೆ ಅನ್ನೋದ್ರ ಬಗ್ಗೆ ಚಿಂತೆ ಮಾಡ್ತಾರೆ. ಆದರೆ ಶ್ರದ್ಧೆ ಶ್ರಮ ಇಲ್ಲದೇ ಯಾವ ಕೆಲಸವೂ ಆಗಲ್ಲ ರೀ. ಇವನ್ ಡೆಸ್ಕ್ ವರ್ಕು, ಕಂಪ್ಯೂಟರ್ ವರ್ಕ್ ಕೂಡ ನಿಮಗೆ ಶ್ರದ್ಧೆ ಬೇಕು, ಖುಷಿಯಾಗಿ ಕೆಲಸ ಮಾಡಬೇಕು. ಸೊ ಆ ದೃಷ್ಟಿಯಿಂದ ಮಾಡುವ ಕೆಲಸವನ್ನು ಖುಷಿಯಿಂದ ಮಾಡಿ, ಹಾಗೆ ಮಾಡಿ ಖುಷಿ ಪಡಿ. ಈಗ ಅನೇಕ ಜನ ಯಾವುದೇ ಕೆಲಸ ಮಾಡಲಿ, they not happy. ಏಯ್ ಕರ್ಮ ಸರ್, ಒಂದೇ ಥರದ ಕೆಲಸ ಯಾರಿಗೆ ಬೇಕು, ಸಂಬಳಕ್ಕೋಸ್ಕರ ದುಡಿತೇನೆ. ಹಾಗಾಗಿ ನೀವು ಯಾವುದೇ ಚಟುವಟಿಕೆ ಮಾಡಿ, ನಿಮ್ಮ ಉದ್ಯೋಗ ಮಾಡಿ, ಖುಷಿಯಿಂದ ಮಾಡಿ, ಮಾಡಿ ಖುಷಿ ಪಡಿ. ಹಾಗೆ ಜೀವನ ಅಭದ್ರತೆ ಮತ್ತು ಅನಿಶ್ಚಯತೆ. ಇವತ್ತು ನಾನಿದ್ದೇನೆ, ನಾಳೆ ಇರ್ತೇನೋ ಎಲ್ಲೋ ಗೊತ್ತಿಲ್ಲ. ನೋಡಿ ಎಷ್ಟು ಆಕ್ಸಿಡೆಂಟ್ಗಳಾಗ್ತವೆ, ಎಷ್ಟು ದುರಂತಗಳಾಗ್ತವೆ, ಜನ ನೊಣ ಸತ್ತಾಗಿ ಸಾಯ್ತಿದ್ದಾರೆ. ಆದರೂ ಕೂಡ ನಮಗೆ ಡೇಟ್ ಆಫ್ ಬರ್ತ್ ಗೊತ್ತು, ಡೇಟ್ ಆಫ್ ಡೆತ್ ಗೊತ್ತಿಲ್ಲ. ಆದರೆ ಸಾವು ಬರುತ್ತದೆ, ಸಾವು ಬರಲೇಬೇಕು. ಸಾವಿನಿಂದ ಮುಕ್ತಿ ಯಾರಿಗೂ ಸಾಧ್ಯ ಇಲ್ಲ, ಒಂದಿನ ಸಾಯಲೇಬೇಕು. ಇದು ಹುಟ್ಟು ಸಾವು ಪ್ರಕೃತಿಯ ನಿಯಮ. ಆದರೆ ನಡುವೆ ಇರ್ತಕ್ಕಂಥ ಬದುಕು ಅದು ಹೇಗಿರ್ತೇವೆ, ಹೇಗೆ ಬದುಕನ್ನು ಸಾಕ್ತೇವೆ, ಹಾಗೆ ಒಂದಷ್ಟು ಸಮಾಜ ಸೇವೆ, ಒಂದಷ್ಟು ದಾನ ಧರ್ಮ ಪರೋಪಕಾರ ಮಾಡ್ತು ಅಂತಂದರೆ ಮನಸ್ಸಿಗೆ ಖುಷಿಯಾಗುತ್ತೆ. ಒಂದು ಹವ್ಯಾಸ ಇರಬೇಕ್ರಿ. ಒಂದು ಸಂಗೀತ ಕೇಳಿ, ಒಂದು ಸಾಹಿತ್ಯ ಓದಿ, ಹಾಗೆ ಒಂದು ಚಿತ್ರಕಲೆ ಪ್ರಾಕ್ಟೀಸ್ ಮಾಡಿ, ಹಾಗೆ ಯೋಗ ಮಾಡಿ, ಧ್ಯಾನ ಮಾಡಿ, ಪ್ರವಾಸ ಮಾಡಿ. ಈ ರೀತಿ ಪ್ರತಿ ಮನುಷ್ಯನಿಗೆ ಒಂದು ಹವ್ಯಾಸ, ಒಳ್ಳೆಯ ಹವ್ಯಾಸ ಮತ್ತು ಒಳ್ಳೆಯ ಚಟುವಟಿಕೆ ಇತ್ತು ಅಂತಂದರೆ ಮನಸ್ಸು ಚೆನ್ನಾಗಿರುತ್ತೆ. ಮನೆಯವಾಂ ಮನುಷ್ಯಾಣಂ ಕಾರಣಂ ಬಂಧ ಮೋಕ್ಷಯೋಹೋ. ಮನಸ್ಸೇ ನಮ್ಮ ಬಂಧನಕ್ಕೆ ಕಾರಣ, ಮನಸ್ಸೇ ನಮ್ಮ ಮೋಕ್ಷಕ್ಕೆ ಕಾರಣ. ಆ ದೃಷ್ಟಿಯಿಂದ ಮನಸ್ಸೇ ದುಃಖಕ್ಕೆ ಮೂಲ, ಮನಸ್ಸೇ ಸುಖಕ್ಕೆ ಮೂಲ. ಬುದ್ಧ ಅದನ್ನು ಹೇಳ್ತಾನೆ, ಆನಂದವಾಗಿ ಬದುಕು, ಸರಳವಾಗಿ ಬದುಕು, ನಿನಗೆ ಹೆಚ್ಚು ಸಂಕಟ ಬರೋದಿಲ್ಲ ಅಂತ.
ಆ ದೃಷ್ಟಿಯಿಂದ ನಾವೆಲ್ಲ ಸರಳವಾಗಿ ಬದುಕೋಣ, ಸಂತೋಷವಾಗಿ ಬದುಕೋಣ. ಸಂತೋಷ ಅಂತಕ್ಕಂಥದ್ದು ಹಣದಿಂದ ಬರೋದಿಲ್ಲ, ಇದೊಂದು ಆ್ಯಟಿಟ್ಯೂಡ್, ಮನಸ್ಸಿನ ಒಂದು ಧೋರಣೆ. ನಾನು ಸಂತೋ ಒಂದು ಗಿಡ ನೋಡಿ ಸಂತೋಷ ಪಡ್ತಕ್ಕಂಥದ್ದು, ಒಬ್ಬ ಒಳ್ಳೆಯ ವ್ಯಕ್ತಿಯನ್ನು ನೋಡಿ ಸಂತೋಷ ಪಡ್ತಕ್ಕಂಥದ್ದು, ಒಳ್ಳೆಯ ಕೆಲಸ ನೋಡಿ ಸಂತೋಷ ಪಡ್ತಕ್ಕಂಥದ್ದು. ಯಾಕೆಂದರೆ ನೇಚರು ಯಾವಾಗಲೂ ಸುಂದರ ರೀ. ಆ ಸುಂದರವಾದ ಪ್ರಕೃತಿಯನ್ನು ನೋಡಿ ಪ್ರಕೃತಿಯ ಜೊತೆ ಒಡನಾಡೋದ್ರಿಂದ, ಹಾಗೆ ಸುತ್ತಮುತ್ತ ಇರೋ ಜನಗಳು ನಾವು ಪ್ರೀತಿಯಿಂದ ಕಂಡ್ರೆ ಅವರು ನಮಗೆ ಸಂತೋಷ ಕೊಡ್ತಾರೆ, ನಾವು ಅವರಿಗೆ ಸಂತೋಷ ಕೊಡ್ತೇವೆ. ಈ ರೀತಿಯ ಬದುಕನ್ನು ಮಾಡ್ತು ಅಂತಂದರೆ ಪ್ರತಿಯೊಬ್ಬರು ಎಂಬತ್ತು ವರ್ಷ ನೂರು ವರ್ಷ ಯಾವುದೇ ಕಾಯಿಲೆಯಲ್ಲಿ ಬದುಕ್ಬೋದು. ಇಲ್ಲ ಅಂತಂದರೆ ಮೂವತ್ತು ನಲವತ್ತಕ್ಕೆ ಎಲ್ಲ ಕಾಯಿಲೆಗಳು ಬರ ಶುರುವಾಗುತ್ತೆ. ಹಾಗೂ ಒಂದು ಬೊಗಸೆ ಅನ್ನ, ಇನ್ನೊಂದು ಬೊಗಸೆ ಮಾತ್ರೆ, ಅಥವಾ ಆಸ್ಪತ್ರೆಗೆ ಈಗ ಲಕ್ಷಾಂತರ ರೂಪಾಯಿ ಖರ್ಚಾಗ್ತದೆ, ಮತ್ತು ನೋವು. ಆ ದೃಷ್ಟಿಯಿಂದ ಮನೋವೈದ್ಯನಾಗಿ ಎಲ್ಲರಲ್ಲಿ ಮನವಿ ಅಂತಂದರೆ ದಯಮಾಡಿ ನಿಮ್ಮ ಆರೋಗ್ಯವನ್ನು ಕಾಪಾಡಿಕೊಳ್ಳಿ, ಮನಸ್ಸು ಪ್ರಶಾಂತವಾಗಿಟ್ಕೊಳ್ಳಿ, ಆರೋಗ್ಯ ತನ್ನ ತಾನೇ ಬರುತ್ತೆ. ಯಾಕೆಂದರೆ ಮನಸ್ಸಿರ್ತಕ್ಕಂಥ ಮೆದುಳಲ್ಲಿ, ಮೆದುಳು ಚೆನ್ನಾಗಿದ್ದರೆ ನಮ್ಮ ದೇಹ ಚೆನ್ನಾಗಿ ಕೆಲಸ ಮಾಡುತ್ತೆ. ಹೀಗಾಗಿ ಆರೋಗ್ಯದ ಬಗ್ಗೆ ಗಮನ ಇರಲಿ. ಸಕಲ ಭಾಗ್ಯಗಳಲ್ಲಿ ಮಿಗಿಲಾದ ಭಾಗ್ಯ ಆರೋಗ್ಯ ಭಾಗ್ಯ. ಆಸ್ತಿ ಭಾಗ್ಯವಲ್ಲ, ಹಣ ಭಾಗ್ಯವಲ್ಲ, ಅಧಿಕಾರ ಭಾಗ್ಯವಲ್ಲ, ಅವೆಲ್ಲ ತಾತ್ಕಾಲಿಕ ಅಷ್ಟೇ. ಆದರೆ ನಿಜವಾದ ಒಂದು ಆನಂದ ಅದು ಶಾಶ್ವತವಾಗಿ ನಮಗೆ ನೆಮ್ಮದಿಯನ್ನು ಕೊಡುತ್ತೆ, ಹಾಗೆ ಆರೋಗ್ಯವನ್ನು ಕಾಣಿಸುತ್ತೆ.
ಮಾನವೀಯತೆ ಕಮ್ಮಿ ಆಗ್ತಿದೆ, ಸಂಬಂಧಗಳು ಹಳಸ್ತಾ ಇವೆ, ಒಂಟಿತನ ಜಾಸ್ತಿ ಆಗ್ತಿದೆ ಅಂತ ಹೇಳಿ ಕೆಲವೊಂದ್ ಕಡೆ ಟೆಕ್ನಾಲಜಿ ಕೂಡ ಕಾರಣ ಆಗಿರ್ಬೋದು.
ಹೌದು
ಬೇಕೋ ಬೇಡವೋ ನಾವೀಗ ಅಡಿಕ್ಟ್ ಆಗ್ಬಿಟ್ಟಿದ್ದೀವಿ, ಸೊ ಅದರಿಂದ ಹೊರಗಡೆ ಬರೋದು.
ಹೌದು ಅಲ್ಲ, ಟೆಕ್ನಾಲಜಿ ಬಂದು ನಮಗೆ ಇಷ್ಟೊಂದು ಸವಲತ್ತು ಕೊಟ್ಟಿದೆ. ಈಗ ನೀವು ಇಂಟರ್ವ್ಯೂ ಮಾಡ್ತಾ ಇದ್ದೀರಿ, ರೆಕಾರ್ಡ್ ಆಗುತ್ತೆ, ಸಾವಿರಾರು ಜನ ತೋರಿಸ್ತೀರಿ. ಅದು ಹಿಂದಿನ ಕಾಲದಲ್ಲಿ ನಾವು ಹೋಗ್ಬೇಕಾಗೋದು, ಊರೂರಿಗೆ ಹೋಗ್ಬೇಕಾಗೋದು. ಹಾಗಾಗಿ ಟೆಕ್ನಾಲಜಿ ಬಂದದ್ದನ್ನು ಉಪಯೋಗಿಸೋಣ, ಸದ್ಬಳಕೆ, ಅದು ದುರ್ಬಳಕೆ ಬೇಡ. ಹಾಗೆ ಸ್ವಾರ್ಥವೇ ಸ್ವಾರ್ಥವೇ ಮನುಷ್ಯನ ಅನೇಕ ಸಮಸ್ಯೆಗಳ ಕಾರಣ. ಟೆಕ್ನಾಲಜಿ ನಮ್ಮ ಸ್ವಾರ್ಥಕ್ಕೆ ಬಳಸ್ತೇವೆ. ಹಾಗಾಗಿ ಟೆಕ್ನಾಲಜಿಯನ್ನು ಸ್ವಾರ್ಥಕ್ಕೆ ಸ್ವಲ್ಪ ಬಳಸೋಣ, ಆದರೆ ಜಗದ ಹಿತಕ್ಕೆ, ಸಮಾಜ ಹಿತಕ್ಕೆ ಟೆಕ್ನಾಲಜಿ ಬಳಸು ಅಂತಂದರೆ, ಈಗ ಆಟಮ್ ಬಾಂಬ್ ಕಂಡುಹಿಡಿದ್ರು, ಮೂಲ ಇಲ್ಲಿ ಅದು ಸೋರ್ಸ್ ಆಫ್ ಎನರ್ಜಿ. ಈಗ ಆಟಮ್ನ ನೀವು ಶಾಂತಿ ಕಾರ್ಯಕ್ಕೆ ಬಳಸ್ಬೋದು, ಎಲೆಕ್ಟ್ರಿಸಿಟಿ ಜನರೇಟ್ ಮಾಡೋದು. ಅದೇ ಆಟಮ್ ಬಾಂಬಿಂದ ಒಂದು ನಗರವನ್ನೇ ಹಾಳು ಮಾಡ್ಬೋದು, ನಾಶ ಮಾಡ್ಬೋದು. ಹಾಗಾಗಿ ಟೆಕ್ನಾಲಜಿ ಯಾವಾಗಲೂ ಎರಡು ಕತ್ತಿನ ಅಲಗಿದ್ದ ಹಾಗೆ. ಚೂರಿ ಇದೆ, ಹಣ್ಣು ಕತ್ತರಿಸ್ಬೋದು, ಹಾಗೆ ಇನ್ನೊಬ್ಬರ ಕತ್ತನ್ನು ಕತ್ತರಿಸ್ಬೋದು. ಸೊ ಚೂರಿ ನೀವು ಕ ಇನ್ನೊಬ್ಬನ ಕತ್ತು ಕತ್ತಿಸ್ತೀರಾ ಅಥವಾ ಹಣ್ಣು ಕತ್ತಿಸ್ಕೊಂಡು ತಿಂತೀರಾ, ನಿಮಗೆ ಬಿಟ್ಟಿದ್ದು. ಹಾಗಾಗಿ ಟೆಕ್ನಾಲಜಿ ಮತ್ತು ಈ ಒಂದು ಸ್ವಾರ್ಥ ಬಿಟ್ಟು ಅಂತಂದರೆ ಅನೇಕರ ಸಮಸ್ಯೆ ಬಗೆಹರಿಯುತ್ತೆ, ಹಾಗೆ ಸಮಾಜ ಚೆನ್ನಾಗಿರುತ್ತೆ. ಇವತ್ತೇನಾಗಿದೆ, ಸಮಾಜದಲ್ಲಿ ಸ್ವಾರ್ಥಿಗಳೇ ಜಾಸ್ತಿ ಆಗ್ತಿದ್ದಾರೆ, ಪರಹಿತದ ಬಗ್ಗೆ ಯೋಚನೆ ಮಾಡೋದು ಬಹಳ ಕಡಿಮೆ. ಅವನ್ನೇ ಮಹಾತ್ಮರು ಅಂತ. ಅದು ಮಹಾವೀರ ಆಗ್ಬೋದು, ಬುದ್ಧ ಆಗ್ಬೋದು, ಬಸವಣ್ಣ ಆಗ್ಬೋದು, ಅಂಬೇಡ್ಕರ್ ಆಗ್ಬೋದು, ಗಾಂಧಿ ಆಗ್ಬೋದು. ಅವರು ತಮಗೋಸ್ಕರ ಏನೂ ಮಾಡಲಿಲ್ಲ. ಅವರು ಅವ್ರ್ಯಾರು ಶ್ರೀಮಂತರಲ್ಲ, ಬಡತನ ಜೀವನದಲ್ಲೇ ಮಾಡಿದ್ರು, ಇರೋದನ್ನು ಬಿಟ್ಬಿಟ್ರು.
ಏಕೆ ಸಮಾಜದ ಒಳಿತಕ್ಕೋಸ್ಕರ. ಆ ರೀತಿ ನಾವು ಸ್ವಾರ್ಥವನ್ನು ಕಮ್ಮಿ ಮಾಡಿಕೊಂಡು ಸ್ವಾರ್ಥ ಮತ್ತು ಪರಹಿತ ಎರಡನ್ನೂ ಕಂಬೈನ್ ಮಾಡ್ತು ಅಂತಂದರೆ ನಾವು ಚೆನ್ನಾಗಿರ್ತೇವೆ, ಮಾನವೀಯತೆಯನ್ನು ಚೆನ್ನಾಗಿರ್ತೇವೆ. ಮಾನವೀಯತೆಯನ್ನು ದಯೆ, ಅನುಕಂಪ, ಇನ್ನೊಬ್ಬರಿಗೆ ಸಹಾಯ ಮಾಡ್ತಕ್ಕಂಥದ್ದು. ಇನ್ನೊಂದು ನೋವಿದೆ, ಅಯ್ಯೋ ನಿಮ್ಮ ನೋವಿದೆ, ನಾನೇನು ಮಾಡಲಿ ನಿಮಗೆ ನೋವನ್ನು ಕಡಿಮೆ ಮಾಡಲಿಕ್ಕೆ ಅಂತ ಹೇಳ್ತಕ್ಕಂಥದ್ದೇ ಮಾನವೀಯತೆ. ನಮಸ್ಕಾರ.